ರಾಜ್ಕುಮಾರ್ ಅವರ ಈ ಗ್ರಂಥ ಬಿಡುಗಡೆಗೆ ಆಗಮಿಸಿರತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿ ದೇವತೆಗಳೇ, ಚಲನಚಿತ್ರರಂಗ ಅದಕ್ಕೆ ಒಂದು ಶೋಭೆಯನ್ನು, ಘನತೆಯನ್ನು, ವ್ಯಕ್ತಿತ್ವವನ್ನು, ಅಸ್ಮಿತೆಯನ್ನು ಬರೀ ಕನ್ನಡ ಚಿತ್ರರಂಗಕ್ಕಲ್ಲ, ಇಡೀ ಭಾರತೀಯ ಚಿತ್ರರಂಗಕ್ಕೆ ಆ ಘನತೆಯನ್ನು, ಆ ಗಾಂಭೀರ್ಯವನ್ನು, ಆ ವ್ಯಕ್ತಿತ್ವವನ್ನು, ಆ ಅದ್ಭುತವನ್ನು ತಂದುಕೊಟ್ಟಿರ್ತಕ್ಕಂಥ ಮಹಾನುಭಾವರು, ಕಾರಣಪುರುಷರು, ಶಕಪುರುಷರು, ಮಹಾನ್ ಸಾಧಕರು, ಶತಮಾನ ಸಾಧಕರು Dr.Rajkumar ಅವರು. ಒಬ್ಬ ವ್ಯಕ್ತಿ ಆಕಾಶದ ಎತ್ತರಕ್ಕೆ ಬೆಳೆದರೂ ಕೂಡ ವಿನಯ, ವಿನಮ್ರತೆ, ವಿವೇಕ, ವಿದ್ಯೆ ಇದನ್ನು ಅತ್ಯದ್ಭುತವಾಗಿ ಮಹಾ ಸಮೃದ್ಧವಾಗಿ ಕೋಟಿ ಕೋಟಿ ಜನಕ್ಕೆ ಹಂಚಿರತಕ್ಕಂಥ ಮಹಾನುಭಾವರು ನಮ್ಮ ರಾಜ್ಕುಮಾರ್ ಅವರು. ಎಷ್ಟೇ ಎತ್ತರಕ್ಕೆ ಹೋಗಲಿ ಎಲ್ಲರನ್ನೂ ಪ್ರೀತಿ ಮಾಡಿಸ್ತಾ ಸರಳ ಸಹಜ ಸುಂದರ ಬದುಕನ್ನು ಬದುಕಿರತಕ್ಕಂಥ ರಾಜ್ಕುಮಾರ್ ಅವರು. ಕರ್ನಾಟಕ ಕಟ್ಟಿದ್ದು ಯಾರು ಅಂತ ನನಗೆ ಕೇಳಿ ನೀವು. ರಾಜಕಾರಣಿಗಳು, ಚೀಫ್ ಮಿನಿಸ್ಟರ್ಗಳು, ಬ್ಯಾಂಕರ್ಸು, ಫೈನಾನ್ಷಿಯರ್ಸ್ ಅಲ್ಲ. ಕನ್ನಡ ಜನಕ್ಕೆ ತಾವು ಪಾತ್ರ ವಹಿಸಿರತಕ್ಕಂಥ ಪ್ರತಿ ಪಾತ್ರದಲ್ಲೂ ತಾವು ಏನು ನಂಬಿದ್ರು, ಏನು ಕಂಡು ಉಂಡಿದ್ರು, ಏನು ಅನುಭವಿಸಿದ್ರು, ಯಾವುದನ್ನ ಮೌಲ್ಯ ಸತ್ಯ ಅಂತ ಪರಂಪರಾಗತವಾಗಿರತಕ್ಕಂಥ ಆ ಧರ್ಮ ಸತ್ಯ ಮೌಲ್ಯಗಳನ್ನು ನಂಬಿದ್ರು, ಅದನ್ನು ಪಾತ್ರಕ್ಕೆ ತುಂಬಿದ್ರು. ತುಂಬಿದ್ದಷ್ಟೇ ಅಲ್ಲ, ಒಂದೊಂದು ಚಿತ್ರದ ಮೂಲಕ ಒಂದೊಂದು ಯೂನಿವರ್ಸಿಟಿ 10,000 ಜನ, ಲಕ್ಷ ಜನಕ್ಕೆ ಏನು ಎಜುಕೇಷನ್ ಕೊಡಬೇಕು ಅಂಥ ಸಂಸ್ಕಾರವನ್ನು, ಶಿಕ್ಷಣವನ್ನು ಕೊಟ್ಟರು. ಇಡೀ ಕರ್ನಾಟಕವನ್ನು ತಮ್ಮ ಪಾತ್ರಗಳಿಂದ, ಪಾತ್ರಗಳಲ್ಲಿ ತುಂಬಿರತಕ್ಕಂಥ ಸಂಸ್ಕಾರಗಳಿಂದ, ಅಲ್ಲಿ ತುಂಬಿರತಕ್ಕಂಥ ಮೌಲ್ಯಗಳಿಂದ ಇಡೀ ಕರ್ನಾಟಕವನ್ನು ಸುಸಂಸ್ಕೃತ ಸಮಾಜವನ್ನಾಗಿ ಮೂಡಿಸಿದರು. ಇವತ್ತು ಕರ್ನಾಟಕ ಸುಸಂಸ್ಕೃತ ಸಮಾಜ ಆಗಿದ್ದರೆ ಯೂನಿವರ್ಸಿಟಿಗಳಿಗಿಂತ ಹೆಚ್ಚು, ಸರ್ಕಾರಕ್ಕಿಂತ ಹೆಚ್ಚು, ಟೆಕ್ಸ್ಟ್ ಬುಕ್ಗಳಿಗೆ, ಸಿಲೆಬಸ್ಗಳಿಗಿಂತ ಹೆಚ್ಚು ರಾಜ್ಕುಮಾರ್ ಅವರ ಪಾತ್ರ ಮಹೋನ್ನತವಾಗಿರತಕ್ಕಂಥದ್ದು. ರಾಜ್ಕುಮಾರ್ ವಿಶೇಷ ಏನಂದರೆ, ಚಲನಚಿತ್ರರಂಗಕ್ಕೆ ಮತ್ತು ತಾವು ಮಾಡ್ತಾ ಇದ್ದಂಥ ಚಿತ್ರಕ್ಕೆ, ತಾವು ಮಾಡ್ತಾ ಇರತಕ್ಕಂಥ ಪಾತ್ರಕ್ಕೆ ಮರ್ಯಾದೆ ತಂದುಕೊಡ್ತಾ ಇದ್ದರು. ಆ ಮೂಲಕ ಇಡೀ ಕರ್ನಾಟಕಕ್ಕೆ, ನಮ್ಮ ಸಮಾಜಕ್ಕೆ, ಕರ್ನಾಟಕದ ಸಮಾಜಕ್ಕೆ ಮರ್ಯಾದೆ ತಂದುಕೊಟ್ಟು ಕರ್ನಾಟಕದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಅನ್ನಿಸ್ಕೊಂಡಿರತಕ್ಕಂಥವ್ರು ರಾಜ್ಕುಮಾರ್ ಅವರು.
ಅವರ ಲೋಕೋತ್ತರವಾಗಿರತಕ್ಕಂಥ ಖ್ಯಾತಿಯನ್ನು, ವಾರ್ತೆಯನ್ನು, ಕೀರ್ತಿಯನ್ನು ಕಂಡು ಕೆಲವರು ಹಲಬಿದರು, ಒಂದು ರೀತಿಯಲ್ಲಿ ಒಂದಿಷ್ಟು ಮಾಡಿದರು. ಅದು ಅವರ ಬಗ್ಗೆ ಕೂಡ ಒಂದೇನು ಇಟ್ಕೊಳ್ಳದೆ ನಿರ್ವ್ಯಾಜ ಪ್ರೇಮ ಮಾಡಿ, ಪ್ರೀತಿ ಮಾಡಿ ಅವ್ರನ್ನೂ ಅಲಂಗಿಸಿಕೊಂಡು ಅವರು ಅಜಾತ ಶತ್ರುವಾಗಿರತಕ್ಕಂಥ ಏಕೈಕ ಕನ್ನಡ ಚಿತ್ರ ಕಲಾವಿದ, ಭಾರತೀಯ ಚಿತ್ರ ಕಲಾವಿದ ಅವರು. ಅಮಿತಾಬ್ ಬಚ್ಚನ್ ಒಂದು ಮಾತು ಹೇಳ್ತಾರೆ, ಭಾರತೀಯ ಚಿತ್ರರಂಗದ ಮಟ್ಟದಲ್ಲಿ ರಾಜಕುಮಾರ್ ಇದ್ದಿದ್ರೆ ನಾವು ಯಾರು ಮೇಲಕ್ಕೆ ಕೂಡ ಹೇಳಕ್ಕಾಗ್ತಾ ಇರಲಿಲ್ಲ ಅಂಥ ಪ್ರತಿಭೆ, ಪ್ರತಿಭೆ, ಪಾಂಡಿತ್ಯ, ಸಂಸ್ಕಾರ, ಸಂಸ್ಕೃತಿ, ಸದಾಚಾರ, ಸದ್ವಿಚಾರ, ಸತ್ಕರ್ಮ, ಸದ್ಧರ್ಮ, ನಾಡು, ನುಡಿ, ಭಾಷೆ, ಕನ್ನಡ ಜನಕೋಟಿ, ಇದಕ್ಕೆಲ್ಲ ಒಂದೇ ಹೆಸರು, ಅದು Dr.Rajkumar ಅವರು. ಏನ್ರಿ ರಾಜಕುಮಾರ್, ಸಾಧ್ಯನೇನ್ರಿ? ಒಂದು ಜೀವಿತ ಕಾಲದಲ್ಲಿ ಒಬ್ಬ ವ್ಯಕ್ತಿ ಇಂಥ ಅದ್ಭುತವಾಗಿರತಕ್ಕಂಥ ಪ್ರಭಾವದ ಪ್ರವಾಹದ ಪ್ರಚಂಡವಾಗಿರತಕ್ಕಂಥ ಒಂದು ದೊಡ್ಡ ಸುನಾಮಿಯನ್ನು ಹೊರಡಿಸಿರತಕ್ಕಂಥದ್ದು ನಂಬಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಅಷ್ಟಾದರೂ ಕೂಡ ಎಲ್ಲೋ ಮೂಲೆಯಲ್ಲಿ ಒಂದು ಚೇರ್ ಹಾಕ್ಕೊಂಡು ಕೂತ್ಕೊಳ್ತಾ ಇದ್ದಂಥ ಸರಳ ಸಜ್ಜನ ಸಾಮಾನ್ಯ ವ್ಯಕ್ತಿಯಾಗಿದ್ದರು ಅಸಾಮಾನ್ಯವಾಗಿರತಕ್ಕಂಥ ಸಾಧನೆ, ಅಸಾಧಾರಣವಾಗಿರತಕ್ಕಂಥ ಸಾಧನೆ ಆಗಿತ್ತು. ರೈಟ್. ಭಾರತ, ಮಹಾಭಾರತ, ಭಾಗವತ, ಭಗವದ್ಗೀತೆ, ವಿಷ್ಣು ಸಹಸ್ರನಾಮ, 18 ಪುರಾಣಗಳನ್ನು ಬರೆದಿರತಕ್ಕಂಥ ವೇದವ್ಯಾಸರು ಒಂದು ಮಾತು ಹೇಳ್ತಾರೆ, ಯಾವುದಾದರೂ ಒಂದು ಸಮಾಜ ಜೀವಂತವಾಗಿದೆ ಅಂತಂತಂದರೆ ಯಾರ್ಯಾರು ಮಹಾದ್ಭುತ ಸಾಧನೆಗಳನ್ನು ಮಾಡಿದ್ದಾರೆ, ಲೋಕೋತ್ತರ ಸಾಧನೆಗಳನ್ನು ಮಾಡಿದ್ದಾರೆ, ಮಹೋನ್ನತವಾಗಿರತಕ್ಕಂಥ ಸಾಧನೆಗಳನ್ನು ಮಾಡಿದ್ದಾರೆ, ಅವರ ಬದುಕನ್ನು, ಅವರ ಜೀವನವನ್ನು, ಅವರ ಚರಿತ್ರೆಯನ್ನು ದಾಖಲೆ ಮಾಡಿ ಮುಂದಿನ ತಲೆಮಾರಿಗೆ ಕೊಡಬೇಕು. ಅದು ಆದರ್ಶ ಆಗಬೇಕು, ಮಾರ್ಗದರ್ಶನ ಆಗಬೇಕು, ಪ್ರೇರಣೆ ಆಗಬೇಕು ಅಂತ. ಮೌಲ್ಯಗಳ ಸರದಾರ ರಾಜಕುಮಾರ್ ಅವರ ಬದುಕು ಮತ್ತು ಚಿತ್ರ ಮತ್ತು ಚಿತ್ರರಂಗ ಮತ್ತು ಸಾಹಿತ್ಯ ಅಂದರೆ ಅದು ಪ್ರೇರಣೆ, ಮಾರ್ಗದರ್ಶನ, ಆದರ್ಶ, ಲೋಕೋತ್ತರ ಆದರ್ಶ ಅದು. ನಾನು ನಮ್ಮ ಪೂರ್ಣಿಮಾರವರು ನನಗೆ ತುಂಬ ಆತ್ಮೀಯರು. ಪೂರ್ಣಿಮಾರವರ ಮಾವ ಶೃಂಗಾರ ನಾಗರಾಜ್ ಮತ್ತು ನಾನು ಅತ್ಯಂತ ಆತ್ಮೀಯ ಗೆಳೆಯರು. ರಾಜ್ಕುಮಾರ್ ಹತ್ರ ರಾತ್ರಿ ಹೋಗ್ತಾಯಿದ್ವಿ 8-9 ಗಂಟೆಗೆ, 1 ಗಂಟೆವರೆಗೂ. ಒಂದು ಸತ್ಯ ಹೇಳ್ತೀನಿ, ರಣಧೀರ ಕಂಠೀರವಾಗಲಿ, ಮಯೂರ ಆಗಲಿ, ಪುರಂದರದಾಸರಾಗಲಿ, ಕನಕದಾಸರಾಗಲಿ, ರಾಘವೇಂದ್ರ ಸ್ವಾಮಿಗಳಾಗಲಿ, ಮತ್ತೆ ಈ ಶತಮಾನದಲ್ಲಿ ಮರುಹುಟ್ಟು ಪಡೆದು ಬಂದರು ಅಂದರೆ ಅದು ರಾಜ್ಕುಮಾರ್ ಮೂಲಕ ಬಂದಿರತಕ್ಕಂಥದ್ದು.
ಮತ್ತೆ ಹುಟ್ಟು ಬಂದ್ಬಿಟ್ರಲ್ರಿ ಅವರು. ಬರೇ ಪುಸ್ತಕಗಳಲ್ಲಿ ಒಂದು ಪುಟದಲ್ಲಿದ್ದಂಥ ವ್ಯಕ್ತಿಗಳು ಪುಟ್ಟುಕೊಂಡು ಪುಟ್ಟುಕೊಂಡು ಇಡೀ ಕೋಟಿ ಕೋಟಿ ಜನರ ಎದುರುಗಡೆ ಬಂದುಬಿಟ್ರು. ಕನಕದಾಸರಾಗಿ ಬಂದರು, ತುಕಾರಾಮರಾಗಿ ಬಂದರು, ಕುಂಬಾರರಾಗಿ ಬಂದರು, ರಾಘವೇಂದ್ರ ಸ್ವಾಮಿಗಳಾಗಿ ಬಂದರು. ಅದೇನು ಅದ್ಭುತವಾಗಿರತಕ್ಕಂಥದ್ರಿ ಅದು. ಕನ್ನಡಿಗರು ಹೇಡಿಗಳಲ್ಲ ಅನ್ನೋದನ್ನು, ವೀರರು ಧೀರರು ಶೂರರು ಅನ್ನೋದನ್ನು ಕೇವಲ ಒಂದು ಮೀಸೆ ತಿರುಗಿಸೋದ್ರಿಂದ ಕೋಟಿ ಕೋಟಿ ಜನರ ಮನಸ್ಸು ತಿರುಗಿಸಿರ್ತಕ್ಕಂಥವ್ರು ರಾಜ್ಕುಮಾರ್ ಅವರು. ಯಾರಿಗ್ರಿ ಒಬ್ಬ ತೋರಿಸ್ರಿ, ಇಡೀ ಭಾರತದಲ್ಲಿ ಒಬ್ಬ ಕಲಾವಿದನ ತೋರಿಸ್ರಿ, ದೇಶಭಕ್ತಿಯನ್ನ, ರಾಷ್ಟ್ರ ಪ್ರೇಮವನ್ನ, ದೈವ ಭಕ್ತಿಯನ್ನ, ಧರ್ಮ ಶ್ರದ್ಧೆಯನ್ನ, ಜನಪ್ರೀತಿಯನ್ನ, ಜನಪ್ರೀತಿಯ ಪ್ರವಾಹವನ್ನ ಅಖಂಡವಾಗಿ ಹರಿಸಿರತಕ್ಕಂಥ ಒಬ್ಬರೇ ಕಲಾವಿದರು, ಅದು ಡಾಕ್ಟರ್ ರಾಜಕುಮಾರ್ ಅವರು. ಅಲ್ರಿ.
9448 9448 60417.
ಕನ್ನಡ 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 ಜನವನ್ನು ಹೇಗೆ ಪ್ರೀತಿಸ್ತಾ ಇದ್ರು ಅನ್ನೋಕ್ಕೆ ಒಂದು ಸಣ್ಣ ನಿದರ್ಶನ ಹೇಳ್ತೀನಿ. ನಾನು ಕೆನಡಾಗೆ ಹೋದೆ. ಕೆನಡಾದಲ್ಲಿ ಮಾಂಟ್ರಿಯಲ್ ಏರ್ಪೋರ್ಟ್ನಲ್ಲಿ ಇಳಿದೆ. ಇವತ್ತು ಬೆಂಗಳೂರಿನಲ್ಲಿ RV ಕಾಲೇಜುಗಳಿದೆಯಲ್ಲ, ಈ RV ಕಾಲೇಜುಗಳ ಸಂಸ್ಥಾಪಕರಾಗಿರತಕ್ಕಂಥ ಶಿವಾನಂದ ಶರ್ಮಾ ಅವರ ಮಗ ಡಾಕ್ಟರ್ ವಿಜಯಕುಮಾರ್ ಅವರು ಅಲ್ಲಿ ಮ್ಯಾಥಮೆಟಿಕ್ಸ್ ಪ್ರೊಫೆಸರು. ಅವರು ಒಂದು ಹತ್ತಾರು ಜನನ ಕರ್ಕೊಂಡು ಬಂದಿದ್ದರು. ಅಚ್ಚ ಕನ್ನಡ, ಸ್ವಚ್ಛ ಕನ್ನಡ, ಶುಭ್ರ ಕನ್ನಡ, ಆನಂದ ಕನ್ನಡ ಮಾತಾಡ್ತಾವರು. ಅವರು ಕರ್ಕೊಂಡು ಹೋದರು. ಅವ್ರು ಹೇಳಿದರು ಅಲ್ಲಿಗೆ ನಿಲ್ಲಿಸ್ತೀನಿ. ನೆಕ್ಸ್ಟು ರಾಜ್ಕುಮಾರ್ ಅವ್ರ ಮನೆಗೆ ಬಂದೆ. ಅದೆಲ್ಲ ಮುಗಿದ್ಮೇಲೆ ಕೆನಡಾ ಹೋಗಿದ್ದೆ ಅಂದರು. ಅಯ್ಯೋ ಅರಳುಮಲ್ಲಿಗೆ ಒಂದು ವಿಚಾರ ಹೇಳಬೇಕು. ಏನು ಅಂದೆ. ಏರ್ಪೋರ್ಟ್ನಲ್ಲಿ ಇಳಿತಾ ಇದ್ದೀನಿ, ನೂರಾರು ಜನ ನೂರಾರು ಜನ ಕನ್ನಡದ ಬಾವುಟ ಇಟ್ಕೊಂಡು ಸಿರಿಗನ್ನಡಂ ಗೆಲ್ಗೆ, ರಾಜ್ಕುಮಾರ್ ಗೆಲ್ಗೆ, ಏನು ಮೈಸೂರ, ಬೆಂಗಳೂರ, ಮಾಂಟ್ರಿಯಲಲ್ಲಿ, ಕೆನಡಾ ಇಲ್ಲಿ ನೂರಾರು ಜನ ಬಂದ್ಬಿಟ್ಟಿದ್ದಾರಲ್ರಿ ಕನ್ನಡ ಬಾವುಟ ಇಟ್ಕೊಂಡು. ಒಂದಾಯಿತು. ಎರಡನೇದು, ಮಾಂಟ್ರಿಯಲ್ನಲ್ಲಿ ಸೆಂಟ್ ಆಂಡ್ರೂಸ್ ಚರ್ಚ್ ಅಂತ ಒಂದಿದೆ. ಸೆಂಟ್ ಆಂಡ್ರೂಸ್ ಚರ್ಚ್ ಅಂತ. ಈ ವಿಜಯಕುಮಾರು ಮತ್ತು ಕನ್ನಡದ ಬಂಧುಗಳಲ್ಲಿ ರಾಜ್ಕುಮಾರ್ ಅವ್ರಿಗೆ ಏನಾದ್ರು ತೋರಿಸ್ಬೇಕಲ್ವ ಮಾಂಟ್ರಿಯಲ್ಲಿ ಕೆನಡಾಗೆ ಹೋದ್ಮೇಲೆ ಎಲ್ಲರೂ ಕರ್ಕೊಂಡು ಸೆಂಟ್ ಆಂಡ್ರೂಸ್ ಚರ್ಚಿಗೆ ಕರ್ಕೊಂಡು ನಂದು ಕರ್ಕೊಂಡು ಹೋದರು. ಸಾವಿರ ಸಾವಿರ ಲಕ್ಷ ಲಕ್ಷ ಊರುಗೋಲುಗಳು, ಛತ್ರಿ ಇರಲ್ಲ, ಬಟ್ ಆ ಊರುಗೋಲು ಇರುತ್ತಲ್ಲ ಛತ್ರಿ ಥರದ್ದು, ಲಕ್ಷಗಟ್ಟಲೆ, ಜಾಗವೇ ಇಲ್ಲ ನಿಮಗೆ ನಡೆಯೋಕ್ಕೆ ಜಾಗ, ಎಲ್ಲ ಕಡೆ ಊರುಗೋಲುಗಳು. ಏನು ಅಂತ ಕೇಳಿದೆ ಅವ್ರನ್ನ. ವಿಜಯಕುಮಾರ್ ಹೇಳಿದರು, ಇಲ್ಲಿಗೆ ಯಾರೋ ಯಾವ ಪ್ರಪಂಚದ ಎಲ್ಲ ಭಾಗಗಳಿಂದಲೂ ಎಲ್ಲ ದೇಶದಲ್ಲಿ ಬರ್ತಾರೆ, $1 ಕೊಡ್ತಾರೆ, ಒಂದು ಮೊಂಬತ್ತಿ ಕೊಡ್ತಾರೆ. ಮೊಂಬತ್ತಿ ಹಿಡ್ಕೊಂಡು ಪ್ರಾಚೀನ ಯೇಸು ವಿಗ್ರಹ ಇದೆ, ಅಲ್ಲಿ ಹೋಗಿ ಕೂತ್ಕೋಬೇಕು, ಮಂಡಿ ಊರಿ ಕಣ್ಣು ಮುಚ್ಕೋಬೇಕು, ಆ ದೀಪ ಅದು ಯೇಸು ಇಟ್ಕೋಬೇಕು. ನಿನಗೇನು ಪ್ರಾರ್ಥನೆ, ಏನು ಅಪೇಕ್ಷೆ ಇದೆ, ಏನು ನಿರೀಕ್ಷೆ ಇದೆ, ಏನು ಬಯಕೆ ಇದೆ, ಏನು ಸಂಕಲ್ಪ ಇದೆ, ತಕ್ಷಣ ಅದನ್ನಲ್ಲಿ ಹೇಳ್ಕೋಬೇಕು. ಹೇಳಿಕೊಂಡು ಬರಬೇಕು. ಎಷ್ಟೋ ದಿನ ಆದಮೇಲೆ, ತಿಂಗಳಾದ ಮೇಲೆ, ವರ್ಷ ಆದಮೇಲೆ ನೀನೇನು ಕೇಳ್ಕೊಂಡಿದ್ಯೋ ಸಿದ್ಧಿ ಆಗೋಗಿರುತ್ತೆ. ಆಗ ಬಂದು ಹರಕೆ ಒಪ್ಪಿಸ್ಬೇಕು. ಏನು ಅಂದರೆ ಈ ಊರಿಗೋಲನ್ನು ಹರಕೆ ಒಪ್ಪಿಸ್ಬೇಕು. ಇಷ್ಟು ಕೋಟಿ ಜನಕ್ಕೆ ಇಲ್ಲಿ ಸಾಫಲ್ಯ ಆಗಿದೆ ನೋಡಿ. ಅದು ರಾಜ್ಕುಮಾರ್ ಬಂದಿದ್ದರು, ರಾಜ್ಕುಮಾರ್ ಕರ್ಕೊಂಡು ಹೋದೆ, $1 ಕೊಟ್ಟರು, ಮೇಣದ ಬತ್ತಿ ತೊಗೊಂಡ್ರು, ವಿಗ್ರಹದ ಹತ್ರ ಹೋದರು, ಕಣ್ಣು ಕೂತ್ಕೊಂಡ್ರು, ಕಣ್ಣು ಮುಚ್ಚಿದ್ರು, ಬಂದರು. ಆಮೇಲೆ ನಾನು ಕುತೂಹಲ ತಡೆಯೋಕ್ಕಾಗಿಲ್ಲ, ಗುರುಗಳೇ ಕೇಳಿಕೊಡ್ದು, ಅದು ತೀರಾ ಖಾಸಗಿ ವಿಚಾರ, ಆದರೂ ಕುತೂಹಲ ತಡೆಯೋಕ್ಕಾಗ್ತಿಲ್ಲ, ಏನು ಕೇಳ್ಕೊಂಡ್ರಿ ಯೇಸುನಲ್ಲಿ ಅಂತಂದೆ. ರಾಜ್ಕುಮಾರ್ ಹೇಳಿದ್ರಂತೆ, ಕೇಳ್ಕೊಂಬಕ್ಕೆ ದೇವರು ಏನು ಉಳಿಸಿದಾನೆ, ಬಂಗಾರದಂತೆ ಹೆಂಡತಿ, ಮುದ್ದು ಮಕ್ಕಳು, ಒಳ್ಳೆ ಸಂಸಾರ, ಕನ್ನಡ ಜನತೆ, ಏನು ನಾನು ಕೇಳ್ಕೊಂಬಕ್ಕೆ ದೇವರು ಉಳಿಸಿಲ್ಲ, ಆದರೂ ಇಲ್ಲಿಗೆ ಬಂದಮೇಲೆ ಕೇಳ್ಕೋಬೇಕು ಅಂತ ಇರುತ್ತಲ್ಲಪ್ಪ. ದೇವ್ರ ಮುಂದೆ ಕೂತ್ಕೊಂಡೆ, ದೇವ್ರ ಮುಂದೆ ಒಂದು ಕೇಳ್ಕೊಂಡೆ, ಅಪ್ಪ ಯಾರಿಗೆ ಯಾರೋ ಪುರಂದರ ವಿಠಲ, ಯಾರಿಗೆ ಯಾರೂ ಆಗಲ್ಲ, ಆದರೆ ವಿನಾಕಾರಣ ನನ್ನ ಮೇಲೆ ದೇವತೆಗಳು ಗಂಧರ್ವರು ಕೂಡ ಪ್ರೀತಿ ಮಾಡಲ್ಲ, ಅದಕ್ಕಿಂತ ಹೆಚ್ಚು ಪ್ರೀತಿಯನ್ನು ನನ್ನ ಕನ್ನಡ ಜನಕೋಟಿ ಮಾಡಿದಾರಲ್ಲ ಈ ಕನ್ನಡ ಜನ. ದೇವರನ್ನು ಕೇಳ್ಕೊಂಡಿದ್ದು ಕೇಳಿ, ಈ ಕನ್ನಡ ಜನ ಆರೋಗ್ಯವಾಗಿರಿ, ಎಲ್ಲ ಕನ್ನಡಿಗರು ಆರೋಗ್ಯವಾಗಿರಬೇಕು, ಎಲ್ಲ ಕನ್ನಡಿಗರು ಆನಂದದಲ್ಲಿರಬೇಕು, ಎಲ್ಲ ಕನ್ನಡಿಗರು ಸಂತೋಷದಲ್ಲಿರಬೇಕು, ಎಲ್ಲ ಕನ್ನಡಿಗರು ಸಡಗರದಲ್ಲಿರಬೇಕು, ಎಲ್ಲ ಕನ್ನಡಿಗರು ಸಂಭ್ರಮದಲ್ಲಿರಬೇಕು, ಎಲ್ಲ ಕನ್ನಡಿಗರು ಸಂತೃಪ್ತರಾಗಿರಬೇಕು, ಎಲ್ಲ ಕನ್ನಡಿಗರು ಸದಾಕಾಲ ನಕ್ಕು ನಲಿದು ಕನ್ನಡ ಕನ್ನಡ ಅಂತ ಕುಣಿತಾ ಇರಬೇಕು. ಅದನ್ನು ನಾನು ನೋಡಿ ಸಂಭ್ರಮಿಸ್ತಾ ಇರಬೇಕು. ಇದು ಅವರು ದೇವರ ಹತ್ರ ಕೇಳ್ಕೊಂಡಿರತಕ್ಕಂಥ ವಿಚಾರಗಳಿದು. ಅಂತಹ ರಾಜ್ಕುಮಾರ್ ಅವರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ, ಅದ್ಭುತವಾಗಿದೆ. ನಟರಾಜ್ ಅವರು ಕಾಲೇಜ್ ಪ್ರೊಫೆಸರ್ ಆಗಿದ್ದರು. ಅವರು ಮೌಲ್ಯಗಳನ್ನು ಇಟ್ಟುಕೊಂಡು ಕಾಲೇಜಿನ ಪ್ರಾಧ್ಯಾಪಕರಾಗಿ ಆ ಮೌಲ್ಯಗಳ ಬಗ್ಗೆ ಅತ್ಯಂತ ಕಾಳಜಿ ಕಳಕಳಿ ಇಟ್ಕೊಂಡು ರಾಜಕುಮಾರ್ ಅವರು ಮೌಲ್ಯಗಳ ಸರ್ದಾರ ಅನ್ನೋದು ಮತ್ತೊಮ್ಮೆ ನಮ್ಮ ನಾಡಿಗೆ ಸರ್ವಜ್ಞ ಮತ್ತೊಮ್ಮೆ ಹುಟ್ಟಿ ಬಾ ಅಂತ ಹೇಳಿದವರು ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಮತ್ತೊಮ್ಮೆ ಹುಟ್ಟಿ ಬಾ ಅಂತ ಹೇಳಬೇಕಾಗಿರತಕ್ಕಂಥದ್ದು ನಾವಿವತ್ತಿನ ದಿನ. ಮತ್ತೆ ರಾಜ್ಕುಮಾರ್ ಬರಬೇಕು. ಹೇಗೆ ಬರಬೇಕು ಅಂದರೆ ಇಂಥ ಗ್ರಂಥಗಳ ಮೂಲಕ ಬರಬೇಕು, ಜ್ಞಾನದ ಮೂಲಕ ಬರಬೇಕು, ತಿಳುವಳಿಕೆ ಮೂಲಕ ಬರಬೇಕು, ಸಂಸ್ಕಾರ ಕೊಡೋದ್ರ ಮೂಲಕ ಬರಬೇಕು, ಹೊಸದೊಂದು ಕನ್ನಡ ಸುಸಂಸ್ಕೃತ ಸಮಾಜದ ನಿರ್ಮಾಣದ ಮೂಲಕ ಬರಬೇಕು. ಅದಕ್ಕೆ ಪ್ರೇರಣೆ ಆಗಿದೆ ನಟರಾಜರವರ ಈ ಪುಸ್ತಕ. ಪರಶಿವಪ್ಪನವರು ಇದನ್ನು ಪ್ರಕಟಣೆ ಮಾಡಿ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. 1000 ಸಾಮಾನ್ಯ ಕಥೆಗಳನ್ನು ಕಾದಂಬರಿಗಳನ್ನ ಮಾಡೋ ಬದಲು ಅಸಾಮಾನ್ಯವಾಗಿರತಕ್ಕಂಥ ಇಂಥ ಧೀಮಂತ ಧೀಶಕ್ತಿಯ ಗ್ರಂಥವನ್ನು ಒಂದು ಪ್ರಕಟಣೆ ಮಾಡಿ ಜನಗಳಿಗೆ ಕೊಡತಕ್ಕಂಥದ್ದು ಭಾಳ ದೊಡ್ಡ ಕೆಲಸ. ಅವರು ನಂದು ಅನೇಕ ಗ್ರಂಥಗಳನ್ನ ಅವರು ಪ್ರಕಟಣೆ ಮಾಡಿದ್ದಾರೆ. ಇದು ಉತ್ತುಂಗ ಶೃಂಗದ ಗ್ರಂಥ ಇದು. ಯಾಕೆಂದರೆ ಮೌಲ್ಯಗಳ ಸರದಾರ, ಅಭಿನಯದ ಸರದಾರ, ಪ್ರೀತಿಯ ಸರದಾರ, ವಿಶ್ವಾಸ ವಾತ್ಸಲ್ಯಗಳ ಸರದಾರ, ಕನ್ನಡ ಪ್ರೇಮದ ಸರದಾರ, ಕರ್ನಾಟಕದ ಸರದಾರ, ಶಾಶ್ವತವಾಗಿ ಕರ್ನಾಟಕದ ಶಾಶ್ವತ ಕರ್ನಾಟಕದ ಮುಖ್ಯಮಂತ್ರಿ ರಾಜ್ಕುಮಾರ್, ಶಾಶ್ವತವಾಗಿ ಕರ್ನಾಟಕದ ರಾಜ್ಯಪಾಲ ರಾಜ್ಕುಮಾರ್ ಅವರು, ಶಾಶ್ವತವಾಗಿ ಕರ್ನಾಟಕದ ನಾಯಕ. ಯಾಕೆ ಅಂದರೆ ಹೃದಯದಲ್ಲಿರ್ತಾರೆ, ಹೃದಯ ಸಿಂಹಾಸನದಲ್ಲಿರ್ತಾರೆ. ಯಾವುದೋ ಒಂದು ಕುರ್ಚಿನಲ್ಲಿ ಕೂತ್ಕೊಂಬ ಮಿನಿಸ್ಟ್ರಲ್ಲ, ಕರ್ನಾಟಕದ ಜನರ ಹೃದಯ ಸಿಂಹಾಸನದಲ್ಲಿ ನೂರಾರು ವರ್ಷಗಳ ಕಾಲ ಉಳಿಯತಕ್ಕಂಥ ಉತ್ತುಂಗ ಶೃಂಗ ನಮ್ಮ ರಾಜ್ಕುಮಾರ್ ಅವರು. ಅವರ ಗ್ರಂಥ ಬಿಡುಗಡೆ ಆಗ್ತಾ ಇದೆ. ನೀವೆಲ್ಲ ಬಂದಿದ್ದೀರಾ. ಇನ್ನೊಂದು ಆಶ್ಚರ್ಯ, ಯಾರನ್ನೂ ಬಲವಂತವಾಗಿ ಲಾರಿಗಳೆಲ್ಲ ಕರ್ಕೊಂಡ್ಬಂದಿಲ್ಲ, ಸ್ವಪ್ರೀತಿಯಿಂದ ಬಂದಿರೋದ್ರಿ. ಒಬ್ಬ ಕಲಾವಿದ ಹೋದ ಎಷ್ಟೋ ವರ್ಷದ ಮೇಲೆ, ಒಬ್ಬ ಕಲಾವಿದ ಹೋದ ಎಷ್ಟೋ ವರ್ಷದ ಮೇಲೆ ಹೋಗಿಲ್ಲ ನೋಡ್ರಿ ಇಲ್ಲಿದ್ದೀರ ಅಂತ ಹೃದಯ ತೋರಿಸ್ಕೊಂಡು ಬಂದಿದ್ದೀರಲ್ಲ, ನಿಮಗೆ ಅಭಿನಂದನೆ ಮಾಡ್ಬೇಕ್ರಿ ಇವತ್ತಿದ್ದೀರ. ಭಾಳ ದೊಡ್ಡ ಸಾಧನೆ ಆಗಿದೆ. ರಾಜ್ಕುಮಾರ್ ನೂರಾರು ವರ್ಷಗಳ ಕಾಲ ಚಿರಂತನವಾಗಿ ನಿರಂತರ ಉಳಿಯತಕ್ಕಂತಹ ಅಭಿಮಾನ ದೇವತೆ ಆತ. ಕನ್ನಡಿಗರನ್ನ ಯಾವತ್ತೂ ಬಂಧುಗಳೇ, ಆತ್ಮೀಯರೇ ಅವೆಲ್ಲ ಹೇಳ್ತಿರಲಿಲ್ಲ, ನನ್ನ ಅಭಿಮಾನಿ ದೇವರುಗಳು ಅಂತ ದೇವರ ಸ್ಥಾನದಲ್ಲಿಟ್ಟಿರತಕ್ಕಂಥವ್ರು. ಕೇವಲ ಗಂಧರ್ವರಾಗಿರತಕ್ಕಂಥವ್ರಿಗೆ ಯಾರ ದೇವರು ಯಾರ ದೇವರಲ್ಲ ಅಂತ ಗೊತ್ತಾಗುತ್ತೆ. ಅವ್ರು ಗಂಧರ್ವಾಂಶರಾಗಿದ್ದಂಥವ್ರು, ಗಾನ ಗಂಧರ್ವರು ಅನ್ನಿಸ್ಕೊಂಡಿರತಕ್ಕಂಥವ್ರು ಅಂಥ ಮಹಾನುಭಾವರು ಅವರು. ಅವರೇ ಮತ್ತು ಇಡೀ ಅವರ ಕುಟುಂಬ ವತ್ಸಲ. ಸಾಮಾನ್ಯವಾಗಿ ಚಲನಚಿತ್ರರಂಗದಲ್ಲಿರತಕ್ಕಂಥವ್ರು ಅವರಿಗೆ ಹೆಸರು ಬಂತು ಅಂದರೆ ಕುಟುಂಬ, ಆತ್ಮೀಯರು, ಬಂಧುಗಳು, ಅಕ್ಕ, ತಮ್ಮ, ಅಣ್ಣ, ತಂಗಿ ಎಲ್ಲ ದೂರ. ಅವರು ಸೋದರರನ್ನು, ಸೋದರಿಯರನ್ನು, ತಾಯಿಯನ್ನು, ಮನೆ ಮಕ್ಕಳನ್ನು, ಹೆಂಡತಿಯನ್ನು ಹೇಗೆ ನೋಡಿಕೊಂಡಿದ್ರಿ ಅವರು. ಇದು ಪಾಠ ಅಲ್ವೇನ್ರಿ? ಯಾವ ಯೂನಿವರ್ಸಿಟಿ ಹೇಳ್ಕೊಡ್ತಾ ಇದೆಯಪ್ಪ? ಕುಟುಂಬ ವತ್ಸಲರಾಗಿರ್ರಿ, ಮನೆಗಳನ್ನು ಚೆನ್ನಾಗಿರಿ, ಮನೆಗಳು ಬದುಕಿದ್ರೆ ರಾಜ್ಯ ಬದುಕೋದಲ್ವೇನ್ರಿ? ಅದು ಹೇಳ್ಕೊಟ್ಟವರು ರಾಜ್ಕುಮಾರ್ ಅವರು. ನಗನಗ್ತಾ ಇರ್ರಿ ಯಾವಾಗಲೂ ಹೇಳ್ಕೊಟ್ಟವ್ರು ರಾಜ್ಕುಮಾರ್ ಅವರು. ನಮ್ಮ ನಾಡನ್ನು ಪ್ರೀತಿ ಮಾಡಿ, ದೇಶವನ್ನು ಪ್ರೀತಿ ಮಾಡಿ ಹೇಳ್ಕೊಟ್ಟವರು ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವರ ಮಗಳು ಪೂರ್ಣಿಮಾ ಇದ್ದಾರೆ. ಆ ಮದುವೆ ಆದಾಗ ಹೇಗಿದ್ರು ಪೂರ್ಣಿಮಾ ಇವತ್ತು ಹಾಗೆ ಇದ್ದಾರೆ. ಅದೊಂದು ಆಶ್ಚರ್ಯ, ಅದು ರಿಮಾರ್ಕಬಲ್. ಅದು ಏನು ತಂದೆಯಿಂದ ಬಂದ ಬಳುವಳಿ ಅದು. ಅಣ್ಣ ಕರೆಕ್ಟ್, ತಂದೆಯಿಂದ ಬಂದ ಬಳುವಳಿ ಅದು. ರಾಜ್ಕುಮಾರ್ ಫ್ಯಾಮಿಲಿ ಅಂದರೆ ಕಳೆ, ಲಕ್ಷಣ, ಮಹಾಲಕ್ಷಣ ಅದು.
ಅಂಥ ರಾಜ್ಕುಮಾರ್ ಅವರ ಸ್ಮರಣೆನೇ ಅವ್ರು ಹೇಳ್ತಾರೆ, ಪುಣ್ಯ ಮಾಡಿದೀವಿ ನಾವು ಅಂತಂದ್ಬಿಟ್ಟು. ರಾಜ್ಕುಮಾರ್ ಅವರ ಸ್ಮರಣೆ ನಿಮ್ಮ ಕುಲಕೋಟಿ ಉದ್ಧರಣೆ. ಯಾರಿಗೆ ಸಂಸ್ಕಾರ ಇದ್ದೀರಿ ಚಿತ್ರರಂಗದಲ್ಲಿ ತೋರಿಸ್ರಿ. ನಾನು ಹೀಗಳಿತಾ ಇಲ್ಲ, ಚಿತ್ರರಂಗ ಹೋದ ತಕ್ಷಣ ಏನೋ ಒಂದು ಅಹಮ್ಮು, ಅಹಂಕಾರ, ದೊಡ್ಡಸ್ತಿಗೆ, ಪ್ರತಿಷ್ಠೆ, ನಾಟಕ, ಬೂಟಾಟಿಕೆ. ರಾಜ್ಕುಮಾರ್ ಜೀವನದಲ್ಲಿ ಒಂದು ಸರ್ತಿ ತೋರಿಸ್ರಿ, ಒಂದೇ ಒಂದು ಘಟನೆ ತೋರಿಸ್ರಿ ನೀವು, ಅದು ರಾಜ್ಕುಮಾರ್ ಅವರು. ಮತ್ತು ಚಿತ್ರರಂಗದಿಂದ ಕಣ್ಮರೆ ಆದ 3 ತಿಂಗಳಿಗೆ ಶಾಶ್ವತವಾಗಿ ಕಣ್ಮರೆ ಆಗತಕ್ಕಂಥ ಘಟನೆಗಳು ಜಾಸ್ತಿ ಆಗ್ತಿರುವಾಗ ಇನ್ನು ಶತಮಾನ ಹೋದರೂ ಕೂಡ ಇದೇ ಪ್ರೀತಿ ಧಾರೆ ಹರಿಸ್ತಾರೆ ಕನ್ನಡಿಗ ಜನ. ಅಂಥವರು ರಾಜ್ಕುಮಾರ್ ಅವರು. ಅಂಥ ಅಡಿಲೇಡ್ಗೆ ಹೋದೆ, ಆಸ್ಟ್ರೇಲಿಯಾದ ಅಡಿಲೇಡ್ಗೆ ಹೋದೆ. ಅಡಿಲೈಡ್ನಲ್ಲಿ ಇಳಿದೆ ಏರ್ಪೋರ್ಟ್ನಲ್ಲಿ. ಅಡಿಲೈಡ್ ಕನ್ನಡ ಸಂಘದ ಅಧ್ಯಕ್ಷ ಕೃಷ್ಣಕುಮಾರ್ ಬಂದಿದ್ದರು. ಕಾರ್ಗೆ ನನ್ನ ಸೂಟ್ ಕೇಸಲ್ಲಿ ಹಾಕಿ ಒಂದು ದುಃಖದ ಸಂಗತಿ ಸರ್ ಅಂತಂದರು. ಏನಪ್ಪ ಅಂತಂದೆ. 1.5 ಗಂಟೆ ಆಯಿತು, ರಾಜ್ಕುಮಾರ್ ತೀರ್ಕೊಂಡ್ರು ಸರ್ ಅಂತ. ಸಂಕಟ ಆಯಿತು ನನಗೆ. ಮನೆಗೆ ಹೋದ್ವಿ, 2:30 ಆಗಿತ್ತು ಮಧ್ಯಾಹ್ನ. ಅಲ್ಲಿ TV ಹಾಕಿದರು. ಏನಿಲ್ಲಿ ಆಂದೋಲನ ನಡೆದು ಹೋಗ್ತಾ ಇದೆ. ಮನೆಯವರಿಗೇ ರಾಜ್ಕುಮಾರ್ ಅವರ ಕಡೆ ದರ್ಶನ ಆಗದೇ ಇರತಕ್ಕಂಥ ಸ್ಥಿತಿನಲ್ಲಿ ಆ ಪಾರ್ಟಿ ನಡೆದು ಹೋಗ್ತಾ ಇದೆ. ಕಾರಲ್ಲಿ ಹೋಗೋಕ್ಕೆ ಜಾಗ ಇಲ್ಲ, ನಡ್ಕೊಂಡು ಹೋಗೋಕ್ಕೆ ಅವಕಾಶ ಇಲ್ಲ ಅಂತ ಪರಿಸ್ಥಿತಿ ನೋಡ್ತಾ ಇದ್ವಿ. 3 ಗಂಟೆ 3:30 ಆಯಿತು. ನಾನು ಹೇಳಿದೆ, ಇವತ್ತು ನನ್ನ ಕಾರ್ಯಕ್ರಮ ಏನಿದೆಯೋ ಅದನ್ನು ರದ್ದು ಮಾಡಿ ಶ್ರದ್ಧಾಂಜಲಿ ಸಭೆ ಮಾಡೋಣ ರಾಜ್ಕುಮಾರ್ದು ಅಂತ. ರಾಜ್ಕುಮಾರ್ ಅವರ ಮೊಟ್ಟ ಮೊದಲ ಶ್ರದ್ಧಾಂಜಲಿ ಸಭೆ ನಡೆದಿದ್ದು ಅವರಿಲ್ಲಿ ಮಧ್ಯಾಹ್ನ 2 ಗಂಟೆಗೆ ಹೋದರು, ಸಾಯಂಕಾಲ 6 ಗಂಟೆಗೆ ಆಸ್ಟ್ರೇಲಿಯಾದ ಅಡಿಲೈಡ್ನಲ್ಲಿ ಸುಮಾರು 400-500 ಜನ ಸೇರಿದ್ರು ಅಡಿಲೈಡ್ನಲ್ಲಿ. ಒಂದು ಎಂಥ ಪ್ರೀತಿ ಪ್ರವಾಹ ಅಂತಂದರೆ, ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಹಳ್ಳಿಗಳಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಮುಂಬೈ ಚೆನ್ನೈ ಮಾತ್ರ ಅಲ್ಲ, ವಿದೇಶ ದೇಶಗಳಲ್ಲಿ, ದೇಶ ವಿದೇಶಗಳಲ್ಲಿ ರಾಜ್ಕುಮಾರ್ ಅಂದ ತಕ್ಷಣ ಮೈ ಮೆರೆತು ರೋಮಾಂಚನದಿಂದ ಪ್ರೀತಿ ಭಕ್ತಿ ಭಾವದಿಂದ ಜನ ಕೈ ಮುಗಿತಾ ಇರತಕ್ಕಂಥ ಅಂಥ ವ್ಯಕ್ತಿತ್ವ ನಮ್ಮ ರಾಜ್ಕುಮಾರ್ ಅವರು. ಈ ಗ್ರಂಥ ಪ್ರಕಟ ಮಾಡಿರತಕ್ಕಂಥ ಪರಿಶೋಪ್ನವರಿಗೆ ಅಭಿನಂದನೆ ಮಾಡ್ತಾ, ಪ್ರೊಫೆಸರ್ ನಟರಾಜ್ ಜನ್ಮ ಸಾರ್ಥಕ ಮಾಡ್ಕೊಂಡಿದ್ದೀರಾ. ನಮ್ಮ ರಾಜ್ಕುಮಾರ್ ಅವರು ಪ್ರತಿ ಕ್ಷಣ ಸಾರ್ಥಕ ಮಾಡ್ಕೊಂಡಿದ್ದಾರೆ. ಒಂದು ಕ್ಷಣ ವ್ಯರ್ಥ ಮಾಡಿಲ್ಲ, ಒಂದು ಕ್ಷಣ ಕೆಟ್ಟ ಜನರ ಬಗ್ಗೆ ಚಿಂತನೆ ಮಾಡಿಲ್ಲ, ನೀಚ ಜನರ ಮನೆ ಹೋಗಿ ಯಾಚನೆ ಮಾಡಿಲ್ಲ, ಕೆಟ್ಟ ವ್ಯಕ್ತಿಗಳ ಸಂಸರ್ಗ ಮಾಡಿಲ್ಲ. ಪ್ರತಿ ಕ್ಷಣ ಸಾರ್ಥಕ ಮಾಡ್ಕೊಂಡಿದ್ದಾರೆ. ಅವರ ಪ್ರತಿ ಪಾತ್ರ, ಪ್ರತಿ ಚಿತ್ರ ಸಾರ್ಥಕವಾಗಿರತಕ್ಕಂಥದ್ದು. ಅಂತ ಸಾರ್ಥಕ ಸಾರ್ಥಕ ಸಮರ್ಥ ಸರ್ದಾರರಾಗಿರತಕ್ಕಂಥ ರಾಜ್ಕುಮಾರ್ ಅವರ ಇಂಥ ಮೌಲಿಕವಾಗಿರತಕ್ಕಂಥ ಗ್ರಂಥ ಮೌಲ್ಯಗಳ ಸರದಾರ ರಾಜ್ಕುಮಾರ್ ಬರೆದಿರತಕ್ಕಂಥ ನಟರಾಜರವರಿಗೆ, ಪ್ರಕಟ ಮಾಡಿರ್ತಕ್ಕಂಥ ಪರಿಶೋಪ್ನವರಿಗೆ, ಇಂಥ ಒಂದು ಐತಿಹಾಸಿಕ ಘಟನೆಗೆ ಸಾಕ್ಷಿಗಳಾಗಿರತಕ್ಕಂಥ ವೇದಿಕೆ ಮೇಲಿರತಕ್ಕಂಥ ಎಲ್ಲ ಮಹಾತ್ಮರಿಗೆ ನನ್ನ ಹೃದಯ ತುಂಬಿರತಕ್ಕಂಥ ಅಭಿನಂದನೆಗಳು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ರಾಜ್ಕುಮಾರ್ ಅಂದರೆ ಯಶಸ್ಸು, ರಾಜ್ಕುಮಾರ್ ಅಂದರೆ ಶ್ರೇಯಸ್ಸು. ಇದು ಎಷ್ಟು ಎಡಿಷನ್ ಮಾಡಿದರೂ ಆಗ್ತಾನೇ ಇರುತ್ತೆ ಅಂತ ಯಶಸ್ಸು ಶ್ರೇಯಸ್ಸುಗಳ ಸಂಗಮದ ರಂಗಸ್ಥಳ ಡಾಕ್ಟರ್ ರಾಜ್ಕುಮಾರ್. ನಮಸ್ಕಾರ.